ಇದಾಗಿಸದಿರೆ ಇದಾಗಿಸದಿರೆ ಬಿದಿರಾಗಿ ಹುಟ್ಟಿಸು, ಮುರುಳಿಯ ಕೊಳಲಾಗಿ, ಬುದ್ಧನ ಭಿಕ್ಷಾ ಪಾತ್ರೆಯಾಗಿ, ಮಹಾವೀರನ ಪಂಚವಾಗಿ, ಸರ್ವಜ್ಞನ ಗಂಡುಗಂಬಳವಾಗಿ, ಕೊನೆಗೊಮ್ಮೆ ಕನ್ನಡದ ಧ್ವಜವಾಗಿ ಮೆರೆಯುತ್ತೇನೆ ನೋಡ ಸ್ವತಂತ್ರ ಧೀರ ಸಿದ್ದೇಶ್ವರ ಅನ್ನೋ ಮಾತನ್ನ ಹೇಳ್ತಾರೆ ಸಿದ್ದೇ ಪುರಾಣಿಕರು. ಕೈ ಇದ್ದಂಗ ಕಾಣಂಗಿಲ್ಲ ನಿನಗೆ. ಸಾಕಾಗೈತಿ, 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 ದಂಡಿಗೆ ಬಂದದ್ದು, ಜಾತ್ರೆನ ದಂಡಿಗೆ ಬಂದದ್ದು. ಕಲ್ಲಾದ್ರ ಮೂರ್ತಿ ಆಗ್ತದ, ನೀರಾದ್ರ ಪಾದೋದಕ ಆಗ್ತದ, ಬೇರೆ ಬೇರೆ ಏನೇನು ಆದ್ರೂ ಏನೆಲ್ಲ ಭವ್ಯತೆಗಳಾಗ್ತದ. ಆದ್ರ ಇಂಥ ಪುಣ್ಯಮಯ ನಾಡಿನಲ್ಲಿ ನನ್ನ ಮನುಷ್ಯನಾಗಿ ಹುಟ್ಟಿಸಿದೆಯಲ್ಲ ಭಗವಂತ, ನಿನ್ನ ಪಾದಕ ಅರ್ಪಣೆಯಾಗುವಂತ ನನ್ನ ಬಾಳನ್ನ ಬೆಳಗಿಸುವಂತ ಹೇಳಿ ಕಾವ್ಯಾನಂದರು ಕೇಳ್ಕೊಳ್ತಾರಲ್ಲ, ಅಂತ ಕ್ಷಣ ಇದು ಹುಚ್ಚೇಶನ ಸಾನ್ನಿಧ್ಯದ ಕ್ಷಣ. ಅದಕ್ಕಾಗಿ ಕರ್ನಾಟಕ ಅಂದ್ರೆ ಬಹಳ ಅದ್ಭುತ. ನಮ್ಮ ಪೂಜ್ಯ ವಿರೂಪಾಕ್ಷ ಸ್ವಾಮಿಗಳು ಬಸವ ಪುರಾಣ ಹೇಳಿದರು. ಇಂದಿಗೆ ಎಂಬತ್ತು ನೂರು ವರ್ಷಗಳ ಹಿಂದ ಒಂದು ಹಳ್ಳಿಯೊಳಗೆ ಒಬ್ಬ ಸೂಫಿ ಸಂತರು ಬಸವ ಪುರಾಣ ಹೇಳ್ತಿದ್ರು. ಈ ಘಟನೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಒಬ್ಬ ಸೂಫಿ ಸಂತರು, ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಬಸವಣ್ಣ ನನ್ನ ಲಿಂಗಾಯತಕ್ಕೆ ಸಂಬಂಧಪಟ್ಟವರಷ್ಟೇ ಅಲ್ಲ, ಬಸವಣ್ಣ ಅಂದ್ರೆ ವೀರಶೈವ ಸಂಬಂಧಪಟ್ಟವರಷ್ಟೇ ಅಲ್ಲ, ಈ ನಾಡಿನ ಈ ಭಾಗದ ಒಬ್ಬ ಸೂಫಿ ಸಂತರು ಬಸವ ಪುರಾಣ ಹೇಳ್ತಿದ್ರು. ಆಶ್ಚರ್ಯ ಅಂದ್ರ ಆ ಊರಿನ ಅನೇಕ ಜನ ಅದನ್ನು ವಿರೋಧ ಮಾಡಿದ್ರು. ನಿಜಾಮನ ಆಳ್ವಿಕೆ ಇತ್ತು. ನಿಜಾಮನ ಆಳ್ವಿಕೆ ಇದ್ದ ಸಂದರ್ಭದೊಳಗ ಅವರಿಗೆ ಶಿಕ್ಷೆಯನ್ನ ಗೊರತು ಮಾಡ್ತಾರೆ. ಏನು ಶಿಕ್ಷೆ ಅಂದ್ರ ಬಂಧನದಲ್ಲಿಡ್ತಾರ. ಅವಾಗ ನಿಜಾಮರೊಂದು ಮಾತನ್ನ ಹೇಳ್ತಾರ, ನೀವು ಬಸವ ಪುರಾಣ ಹೇಳ್ತೀರಂತ, ನೀವು ಬಸವ ಚರಿತ್ರೆ ಹೇಳ್ತೀರಂತ, ಅದನ್ನ ಬಿಟ್ಟು ಬಿಡ್ರಿ, ನಿಮ್ಮನ್ನ ಬಂಧನ ಮುಕ್ತ ಮಾಡ್ತೀವಿ, ನನ್ನ ಜೀವ ಇರುತನ ಬಸವ ಚರಿತ್ರೆ ಹೇಳೋದಕ್ಕೆ ಬಿಡೋಗಿಲ್ಲ ಅಂತ ಸೂಫಿ ಸಂತ ಹೇಳ್ತಾರೆ. ಮುಂದ ಆ ನಿಜಾಮನಿಗೆ ಅನಾರೋಗ್ಯ ಆದಾಗ ಬಸವನಾಮ ಸ್ಮರಣೆಯನ್ನ ಹೇಳಿ, ಬಸವನಾಮ ಸ್ಮರಣೆ ಹೇಳಿ ಆಯುರ್ವೇದಿಕ್ ಔಷಧ ಕೊಟ್ಟು ಹೈದರಾಬಾದದ ನಿಜಾಮನ ಆರೋಗ್ಯವನ್ನ ಗುಣಪಡಿಸ್ತಾರೆ. ಮುಂದವನಿಗೆ ಶಾಲು, ಸನ್ಮಾನ, ಫಲತಾಂಬೂಲ ಕೊಟ್ಟು ಆಶೀರ್ವಾದ ಮಾಡಿ ಉತ್ಸವದ ಮೂಲಕ ಆ ಊರಿಗೆ ತೆಗೆದುಕೊಂಡು ಬರ್ತಾರ. ಅವಾಗ ಆ ಮಾತು ಆ ವ್ಯಕ್ತಿ ಒಂದು ಮಾತನ್ನು ಹೇಳ್ತಾರೆ, ನಮ್ಮ ಬದುಕಿನ ದಿವ್ಯತೆಯ ಮಹಾಮಾರ್ಗ ಅದು ಬಸವಣ್ಣ, ಬಸವ ಪುರಾಣ ಹೇಳೋದ್ರ ಮೂಲಕ ನಾನು ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಅವರು ಬೇರೆ ಯಾರು ಅಲ್ಲ, ಸಗರ ನಾಡಿನ ಶರಣ ಸಂಸ್ಕೃತಿಯ ಭಾವೈಕ್ಯದ ರಥವನ್ನ ಎಳೆದವರು, ಬಸವ ಪುರಾಣವನ್ನ ಭಕ್ತಿಯಿಂದ ಬೆಳಗಿದವರು ಚೆನ್ನೂರು ಜಲಾಲ ಸಾಹೇಬರು ಅನ್ನೋದನ್ನ ಗೊತ್ತಿರಲಿ. ಆ ಚೆನ್ನೂರು ಜಲಾಲ ಸಾಹೇಬರಿಗೆ ಸೂಫಿ ಪರಂಪರೆಗೆ ಒಂದು ಜೋರು ಚಪ್ಪಾಳೆ. ಆ ಪರಂಪರೆಯ ಮಠ ಇದು ಹುಚ್ಚೇಶ್ವರನ ಮಠ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ನನ್ನ ಎದುರುಗಡೆ ಇಸ್ಲಾಂ ಧರ್ಮದ ಸೂಫಿ ಪರಂಪರೆಯ ಭಕ್ತರಿದ್ದಾರೆ. ಅವರೆಲ್ಲ ನಡೆಸಿದ ಈ ಮಠ.